ಕುಮಾರಸ್ವಾಮಿಯವರು ಮಾತನಾಡಿರ್ತಕ್ಕಂಥದ್ರ ಬಗ್ಗೆ ನನ್ನ ಪ್ರಕಾರ ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡಬೇಕಾಗಿದೆ. ಇದು ರಾಜಕೀಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮಾತಾ, ಇಲ್ಲ ಮನಸ್ಥಿತಿಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಮಾತಾ, ಅಲ್ಲ ಒಂದು ರೀತಿಯಲ್ಲಿ ಹೇಳಿದ್ರೆ ಇಡೀ ವ್ಯವಸ್ಥೆಯ ಬಗ್ಗೆ ಉದಾಸೀನತೆಯಿಂದ ಮಾತನಾಡಿರ್ತಕ್ಕಂಥದ್ದು ಅಂತ. ಯಾಕಂದರೆ ಇಲ್ಲಿ ಇವರು ದೊಡ್ಡ ಮನಸ್ಸಿನಿಂದ ಉಗ್ರಪ್ಪನವ್ರು ಹೇಳಿದ್ರು ಆವೇಶದಲ್ಲಿ ಭರದಲ್ಲಿ ಮಾತಾಡಿದ್ರು ಅಂತ. ಆದರೆ ಯಾವ ರಾಜಕಾರಣಿ ಕೂಡ ಆವೇಶದಲ್ಲಿ ಭರದಲ್ಲಿ ಮಾತಾಡಿದ್ರೆ ಆತ ಒಬ್ಬ ಪ್ರಬುದ್ಧ ರಾಜಕಾರಣಿ ಅಂತ ಅನ್ಸ್ಕೊಳ್ಳೋದಿಲ್ಲ. ಆದ್ದರಿಂದ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಾತನಾಡ್ತಕ್ಕಂಥ ರೀತಿಯಲ್ಲೇ ಮಾತಾಡಬೇಕಾಗ್ತದೆ. ಯಾಕಂದರೆ ನಾನೇನೋ ಮಾತಾಡಿಬಿಟ್ಟೆ, ಭರದಲ್ಲಿ ಮಾತಾಡಿಬಿಟ್ಟೆ, ಆವೇಶದಲ್ಲಿ ಮಾತಾಡಿಬಿಟ್ಟೆ, ಗೊತ್ತಿಲ್ಲದೆ ಮಾತಾಡಿಬಿಟ್ಟೆ, ತೊದಲ್ಬಿಟ್ಟೆ, ಇದೆಲ್ಲ ಹೇಳ್ತಕ್ಕಂಥದ್ದಲ್ಲ. ಯಾಕಂದರೆ ಅವ್ರು ರಾಜ್ಯ ಆಳಿರ್ತಕ್ಕಂಥವ್ರು, ರಾಜ್ಯದ ಜನತೆಗೆ ಕಾನೂನು ಮಾಡಿರ್ತಕ್ಕಂಥವ್ರು, ರಾಜ್ಯದ ಜನರ ಜೀವನದಲ್ಲಿ ಬದಲಾವಣೆ ತರುವಂಥ ಒಂದು ಸ್ಥಾನದಲ್ಲಿ ಇದ್ದಂಥವ್ರು. ಅವರು ಮಾತನಾಡುವಾಗ ಪ್ರತಿಯೊಂದು ಪದವನ್ನು ಕೂಡ ಅಳೆದು ತೂಗಿಯೇ ಹೇಳಬೇಕು. ಅವರು ಇನ್ನು ಮುಂದಕ್ಕೆ ಕೂಡ ಇದಕ್ಕೆ ಸಮಜಾಯಿಷಿ ನೀಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಾಗ ಇಲ್ಲ ನಾನು ಏನೋ ಯೋಚನೆಯಲ್ಲಿ ಹೇಳಿಬಿಟ್ಟೆ ಹಾಗೆಲ್ಲ ಹೇಳುವಂಗಿಲ್ಲ. ಅವರು ಹೇಳಿರ್ತಕ್ಕಂಥದ್ದು ಸ್ವಲ್ಪ ಗಮನ ಇಟ್ಟು ಹೇಳೋ ಮಾತುಗಳನ್ನು ಕೇಳಿ. ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರಿಂದ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ. ಈ ರೀತಿ ಉಚಿತ ಯೋಜನೆ ಕೊಟ್ಟರೆ ಹಳ್ಳಿಯ ತಾಯಂದಿರ ಬದುಕು ಏನಾಗಬೇಕು ಅಂತೆಲ್ಲ ಕೇಳಿದ್ದಾರೆ. ದಾರಿ ತಪ್ಪಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಅರ್ಥ ಕನ್ನಡದಲ್ಲಿ, ಬೇರೆ ಯಾವ ಅರ್ಥವೂ ಇಲ್ಲ. ಅದು ಬಹಳ ಸಂಭಾವಿತರಾಗಿ ಕನ್ನಡಿಗರು ದಾರಿ ತಪ್ಪಿದ್ದಾರೆ ಅಂತಂದರೆ ಏನು ಅರ್ಥ ಅನ್ನತಕ್ಕಂಥದ್ದನ್ನ ಕುಮಾರಸ್ವಾಮಿಯವರು ಬಿಡಿಸಿ ಹೇಳಬೇಕಾದಿಲ್ಲ. ಪ್ರತಿ ಹಳ್ಳಿ ಮಹಿಳೆಗೂ ಅದರ ಅರ್ಥ ಏನು ಅಂತ ಗೊತ್ತಿದೆ. ನನ್ನ ಪ್ರಕಾರ ಕುಮಾರಸ್ವಾಮಿಯವರು ಮೊದಲು ಅವಮಾನ ಮಾಡಿದ್ದು ತೆನೆ ಹೊತ್ತ ಮಹಿಳೆ. ಯಾಕೆಂದರೆ ಅತ್ಯಂತ ಹೆಚ್ಚು ಇದರಿಂದ ಒಂದು ಪ್ರಯೋಜನ ಪಡ್ತಿರ್ತಕ್ಕಂಥವ್ರು ಹಳ್ಳಿಗಾಡಿನ ಮಹಿಳೆಯರು ಅಥವಾ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು. ಆದ್ದರಿಂದ ನನಗೆ ಅನ್ಸೋದೇನ್ಸ, ಇದು ಬರೀ ಕಾರ್ಯಕರ್ತರು ಕೇಳ್ತಕ್ಕಂಥ ಪ್ರಶ್ನೆಗಳಲ್ಲ, ಪ್ರತಿಯೊಬ್ಬ ಫಲಾನುಭವಿ ಮಹಿಳೆ ಕೇಳ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಹೇಳಿದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ, ಕೇವಲ ಅದು ಇದರ ಗೃಹಜ್ಯೋತಿಯಲ್ಲ, ಇದರ ಯುವನಿಧಿಯಲ್ಲೂ ಕೂಡ ಮಹಿಳೆಯರು ಬರ್ತಾರೆ. ಕೇವಲ ಗ್ಯಾರಂಟಿಗಳಲ್ಲ, ಬಡವರ ಮನೆ ಬೆಳಗುವ ಕಾರ್ಯಕ್ರಮಗಳು. ಇಂಥ ಬಡವರ ಮನೆ ಬೆಳಕು ನಿಮಗೆ ದಾರಿ ತಪ್ಪಿದಂತೆ ಕಾಣುತ್ತಿದೆಯಾ? ಗೃಹಲಕ್ಷ್ಮಿ ಯೋಜನೆಯಿಂದ ರಾಯಚೂರಿನ ನನ್ನ ನಮ್ಮ ಸಹೋದರಿ ತನ್ನ ಮಗನನ್ನು ಓದಿಸಿ ಪಿ ಯು ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೊದಲಿಗನಾಗುವಂತೆ ಮಾಡಿದ್ದಾರೆ. ಆಕೆ ದಾರಿ ತಪ್ಪಿದ ರೀತಿಯಲ್ಲಿ ನಿಮಗೆ ಕಾಣ್ತಾ ಇದೆಯಾ? ಗೃಹಲಕ್ಷ್ಮಿ ಹಣ ಕೂಡಿಟ್ಟು ಫ್ರಿಡ್ಜ್ ಖರೀದಿಸಿ ಯುಗಾದಿಯನ್ನು ಸಂಭ್ರಮದಿಂದ ಆಚರಿಸಿದ ನಮ್ಮ ಸಹೋದರಿ ನಿಮಗೆ ದಾರಿ ತಪ್ಪಿದವಳಂತೆ ಕಾಣ್ತಿದೆಯಾ ಅಂತ ಮಹಿಳೆಯರು ಕೇಳ್ತಕ್ಕಂಥ ಪ್ರಶ್ನೆ. ನಿಮ್ಮನ್ನು ಈ ಮೊದಲು ರಾಜ್ಯದ ಜನರೆಲ್ಲ ಏನು ಕರಿತಾ ಇದ್ರು? ಮಹಿಳೆಯರು ಎಲ್ಲರೂ ಕುಮಾರಣ್ಣ ಅಂತ ಕರಿತಾ ಇದ್ರು. ಆದರೆ ಈಗ ಅಣ್ಣನ ಸ್ಥಾನದಲ್ಲಿ ನಿಂತ ಒಬ್ಬ ವ್ಯಕ್ತಿಯೇ ತನ್ನ ತಂಗಿಯರ ಸಹೋದರಿಯರ ಬಗ್ಗೆ ಅವರ ಒಂದು ನಡತೆಯ ಬಗ್ಗೆಯೇ ಪ್ರಶ್ನೆ ಮಾಡೋದು ಅಂತಿದ್ರೆ ನನ್ನ ಪ್ರಕಾರ ಏನನ್ಸುತ್ತಿದ್ರೆ, ಕುಮಾರಸ್ವಾಮಿ ಅವರು ಭಾಳಷ್ಟು ಪುಸ್ತಕಗಳನ್ನೆಲ್ಲ ಓದ್ತಾರೆ ಅಂತ ಕೇಳಿದ್ದು, ಸ್ವಲ್ಪ ಜ್ಞಾನ ಹೆಚ್ಚಿಸ್ಕೋತಾರೆ. ನನಗನ್ಸೋದು ಅಂತಂದರೆ ಅವರು ಭಾಳ ದೊಡ್ಡ ಒಂದು ಸಮಸ್ಯೆ ಇದೆ. ಅವ್ರ ಪ್ರಕಾರ ನಮ್ಮ ರಾಜ್ಯದ ಬಡ ಮಹಿಳೆಯರು ದಡ್ರು, ಅವರು ದುಡ್ಡು ಕೊಟ್ಬಿಟ್ರೆ ಅವರು ದಾರಿ ತಪ್ಪಿಬಿಡ್ತಾರೆ. ಅವ್ರನ್ನ ಎಲ್ಲಿ ತನಕ ಅಂಕುಶದಲ್ಲಿ ಪುರುಷ ಇಟ್ಟಿರ್ತಾನೋ ಅಲ್ಲಿ ತನಕ ಸರಿಯಾಗಿರ್ತಾರೆ. ಬೆಳಿಗ್ಗೆ ಎದ್ದುಕೊಂಡು ಗಂಡನ ಮುಂದೆ ಕೈ ಚಾಚ್ಕೊಂಡು ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ಕೊಂಡು ಇಲ್ಲಿ ತನಕ ಇರ್ತಾರೋ ಅಲ್ಲಿ ತನಕ ಅವರು ಎಲ್ಲ ರೀತಿಯಲ್ಲಿ ಧರ್ಮ ಪಾಲನೆಯನ್ನು ಮಾಡಿಕೊಂಡು ಸಮಾಜಕ್ಕೆ ವ್ಯವಸ್ಥೆಗೆ ಬದ್ಧರಾಗಿರ್ತಾರೆ. ಅಲ್ಲಿ ತನಕ ಅವ್ರನ್ನ ಹೇಳ್ದಂಗೆ ಕೇಳಿಸ್ಬೋದು. ಇಲ್ಲದಿದ್ದರೆ ಅವ್ರು ದಾರಿ ತಪ್ಪಿಬಿಟ್ಟು ನಮ್ಮ ವ್ಯವಸ್ಥೆಯನ್ನು ಬುಡಮೇಲು ಮಾಡಿಬಿಡ್ತಾರೆ ಅಂತ ಅದು ಅವರ ಒಂದು ಚಿಂತನೆ ಅಂತ ನನಗನ್ಸ್ತದೆ. ಹೆಣ್ಣು ಮಕ್ಕಳು ಭಾಗ್ಯಲಕ್ಷ್ಮಿ ಆಗೋದನ್ನು ನಿಮಗೆ ಸಹಿಸಲಿಕ್ಕೆ ಆಗೋದಿಲ್ಲ. ನನಗನ್ಸೋದೇನು ಅಂತ ಹೇಳಿದ್ರೆ, ಈಗ ಜೆ ಡಿ ಎಸ್ ಪಕ್ಷದಲ್ಲಿ ಅನೇಕ ಮಂದಿ ಮಹಿಳೆಯರಿಗೆ ಭಾಳ ದೊಡ್ಡ ಅವಕಾಶಗಳನ್ನು ಕೊಡ್ಬೋದಾಗಿತ್ತು. ನಿಮಗೆ ಗೊತ್ತಿದೆ ಮಹಿಳೆಯರಿಗೆ ಯಾವ ರೀತಿಯ ಅವಕಾಶಗಳು ಅಂತ ಹೇಳಿದ್ರೆ, ಅರ್ಹತೆ ಇರ್ತಕ್ಕಂಥ ರಾಜಕಾರಣದಲ್ಲಿ ಹೇಳಿದ್ರೆ ಸಾಧನೆ ಮಾಡುವಂಥ ಅರ್ಹತೆ ಇರ್ತಕ್ಕಂಥ ಮಹಿಳೆಯರಿಗೆ ಜೆ ಡಿ ಎಸ್ನಲ್ಲಿ ಏನು ಅವಕಾಶಗಳು ಸಿಗ್ತಾ ಇವೆ ಅನ್ನತಕ್ಕಂಥ ಜೆ ಡಿ ಎಸ್ ಮಹಿಳೆಯರು ಹೇಳಬೇಕು ಅಲ್ವಾ? ಅಂಥದ್ರಲ್ಲಿ ಎಲ್ರಿಗೂ ಗೊತ್ತು ಯಾವ ರೀತಿಯಲ್ಲಿ ಇರ್ತಾರೆ ಅಂತ. ಭಾಳ ದೊಡ್ಡ ವಿಚಾರ ಏನು ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಕುಮಾರಸ್ವಾಮಿ ಅವರ ಬಗ್ಗೆ ಒಂದಷ್ಟು ಬೇರೆ ಭಾವನೆ ಇತ್ತು, ಒಂಥರ ಪ್ರಗತಿಶೀಲರಾಗಿ ಚಿಂತನೆ ಮಾಡ್ತಕ್ಕಂಥವ್ರು ಅಂತ. ಆದರೆ ಅವರು ಈಗ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಒಂದು ಚಿಂತನೆ ಜೊತೆ ಸೇರಿಕೊಂಡು ಮೈತ್ರಿ ಬಿಡಿ, ಅದು ಈಗ ಇವ್ರು ಮಾತಾಡೋ ರೀತಿ ನೋಡಿಕೊಂಡ್ರೆ ಇವರು ಪಕ್ಷವನ್ನು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಂಡಿರೋದು ಎಲ್ಲ ರೀತಿಯಲ್ಲೂ ಸರಿ ಅಂತ ಅನ್ನಿಸ್ತಾ ಇದೆ. ಹೇಳಿದ್ರೆ ಮನಸ್ಥಿತಿ ಮಾತ್ರ ಒಂದೇ ರೀತಿ ಇದೆ. ಆದ್ದರಿಂದ ಇದು ಒಂದು ಅವಿನಾಭಾವ ಸಂಬಂಧ. ಆದ್ದರಿಂದ ಯಾರು ಕೂಡ ಯಾತಕ್ಕಪ್ಪ ಕುಮಾರಸ್ವಾಮಿಯವರು ಏನು ಜೆ ಡಿ ಎಸ್ ಅಲ್ಲ ಸಾರಿ ಜೆ ಡಿ ಎಸ್ ಅನ್ನು ಬಿ ಜೆ ಪಿ ಜೊತೆ ಸಖ್ಯ ಮಾಡಿಸಿದ್ರು ಅನ್ನೋದ್ರ ಬಗ್ಗೆ ಅನುಮಾನವನ್ನು ಪಡಿಸತಕ್ಕಂಥ ಅವಶ್ಯಕತೆಯೇ ಇಲ್ಲ. ಈಗ ಪಂಚರತ್ನ ಯೋಜನೆ ಕಲ್ಪನೆಯೊಂದಿಗೆ ರಾಜ್ಯ ಕಟ್ಟಲು ಹೊರಟ ನಿಮ್ ನೀವು Karnataka ಕನ್ನಡಿಗರ ವಿರೋಧಿಯಾಗಿ ಒಂದು ಭಾಷೆ, ಒಂದು ಭಾಷೆ, ಒಂದು ಸಂಸ್ಕೃತಿ ಎನ್ನುವ ಜನರ ಜೊತೆ ಕೈ ಜೋಡಿಸಿದ್ದೀರಾ. ಇನ್ನೂ ಅವರ ಚಿಂತನೆ ನಾಳೆ ಅದ್ರ ಬಗ್ಗೆನೂ ಮಾತಾಡ್ಬೋದು. Karnataka ವೇ ಇಲ್ಲ, Karnataka ಅಂತ ಮಾತಾಡೋರೆಲ್ಲ ದಾರಿ ತಪ್ಪಿರ್ತಕ್ಕಂಥವ್ರು, Karnataka ದ ಸ್ವಾವಲಂಬನೆಯ ಬಗ್ಗೆ ಅಂತಂದರೆ ಒಂದು ವೈಚಾರಿಕ ಮತ್ತು ಸಾಂಸ್ಕೃತಿಕ ಸ್ವಾವಲಂಬನೆಯ ಬಗ್ಗೆ ಒಂದು ಏನು ಅಸ್ತಿತ್ವದ ಬಗ್ಗೆ ಮಾತಾಡ್ತಕ್ಕಂಥವ್ರು ದಾರಿ ತಪ್ಪಿದಾಗೆ ಕಾಣಬಹುದು ನಿಮಗೆ. ಮೇಕೆದಾಟುಗೆ ಅನುಮತಿ ಕೊಡದ, ಕಳಸಾ ಬಂಡೂರಿಗೆ ಅಡ್ಡಗಾಲು ಹಾಕುವ, ಭದ್ರಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆಯನ್ನು ಘೋಷಿಸದ Karnataka ವಿರೋಧಿಗಳೊಂದಿಗೆ ನಿಮ್ಮ ನಡಿಗೆ ಇದೆ. ಆದ್ದರಿಂದ ನಿಮಗೆ ಸಹಜವಾಗಿ ಬೇರೆಯವರೆಲ್ಲ ದಾರಿ ತಪ್ಪದಾಗ ಕಾಣ್ತಾರೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ಸಹಜವಾಗಿ ನೀವು ಆ ಪಕ್ಷದ ಚಿಂತನೆಯೊಂದಿಗೆ ಬೆಸೆದು ಹೋಗ್ಬಿಟ್ಟಿದ್ದೀರಾ ಅನ್ನೋದನ್ನು ನಿಮ್ಮ ನಡವಳಿಕೆಯಲ್ಲಿ ತೋರಿಸ್ತಾ ಇದ್ದೀರಾ ಅಂತ. ಹಿಂದಿ ಭಾಷೆಯ ಹಿಂದಿ ರಾಷ್ಟ್ರೀಯ ಭಾಷೆ ಅದೇ ಶ್ರೇಷ್ಠ ಎನ್ನುವ ಕೇಂದ್ರ ಸಚಿವರ ಸಚಿವರು ಶಾಸ್ತ್ರೀಯ ಭಾಷೆಯಾದ ಕನ್ನಡದ ಅಭಿವೃದ್ಧಿಯನ್ನು ಕಣ್ಗೆರಿಸಿದ್ದನ್ನು ನೀವು ಸಮರ್ಥಿಸ್ತಾ ಇದ್ದೀರಾ. ನೀವೆಲ್ಲವೂ ಕೂಡ ಕನ್ನಡಿಗರ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಮಾತಾಡ್ತಕ್ಕಂಥ ಕೇಳಿಸ್ತಾನೆ ಇಲ್ಲ. ಈಗಂತೂ ನೀವು ಬರೀ ಆರ್ ಎಸ್ ಎಸ್ನೆಲ್ಲ ಮನುವಾದದ ಪ್ರತೀಕವಾಗಿ ಕಾಣಿಸ್ಕೊತಾ ಇದ್ದೀರಾ. ಆದ್ರಿಂದ ನೀವು ಏನೇ ಕ್ಷಮೆ ಕೇಳಿದ್ರು ಕೂಡ ಕುಮಾರಸ್ವಾಮಿಯವರೇ, ಈ ಅವಮಾನ ಬಹಳ ದಿನಗಳ ಕಾಲ ಜನರ ಮನಸ್ಸಿನಲ್ಲಿ ಉಳಿಯತಕ್ಕಂಥದ್ದು. ಇದನ್ನು ಅನಿ ಈಗ ಈ ಗ್ಯಾರಂಟಿಗಳ ಅಂತಂದರೆ ಫಲಾನುಭವಿಗಳು ಈ ಪ್ರಶ್ನೆಗಳನ್ನು ನಿಮಗೆ ಇನ್ನು ಮುಂದೆ ಕೇಳ್ತಾರೆ ಅನ್ನತಕ್ಕಂಥದ್ದು ಕಾಂಗ್ರೆಸ್ನ ಭಾವನೆ. ಯಾಕೆಂತ ಹೇಳಿದ್ರೆ ನೀವು ಹೋದಲ್ಲಿ ಬಂದಲ್ಲಿ ಮಹಿಳೆಯರು ಕೇಳ್ತಾರೆ, ಅಣ್ಣ ದಯವಿಟ್ಟು ಹೇಳಿ ನಾವು ಇದರ ಫಲಾನುಭವಿಗಳು ಹೇಗೆ ದಾರಿ ತಪ್ಪಿದ್ದೀವಿ ಅಂತ ಸ್ವಲ್ಪ ಹೇಳ್ಕೊಡಿ. ಯಾಕೆಂತ ಹೇಳಿದ್ರೆ ಶತಶತಮಾನಗಳಿಂದ ಹೆಂಗಸನ್ನ ಆರ್ಥಿಕ ಸ್ವಾವಲಂಬನೆ ಇಲ್ಲದೆ ಆಕೆ ಮಾತಾಡಬಾರ್ದು, ಪ್ರಶ್ನೆ ಕೇಳಬಾರ್ದು, ಆಕೆ ಸ್ವಂತವಾಗಿ ಓಡಬಾರ್ದು, ಆಕೆ ಓಡಾಡಬಾರ್ದು, ಕೆಲಸ ಮಾಡಬಾರ್ದು ಅಂತಕ್ಕ ಅಂತಕ್ಕಂಥ ರೀತಿಯಲ್ಲಿ ಇಟ್ಟ ವ್ಯವಸ್ಥೆಯನ್ನು ಧಿಕ್ಕರಿಸಿ ಮಹಿಳೆಗೊಂದು ಸ್ವಾಭಿಮಾನದ ಒಂದು ಘನತೆಯ ಗೌರವದ ಸ್ಥಾನವನ್ನು ನೀಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಈಗ ಕಾಂಗ್ರೆಸ್ ಪಕ್ಷ ಇನ್ನೂ ಪ್ರಬಲವಾಗಿ ಬೆಳೀತಿರ್ತಕ್ಕಂಥದ್ದು ನೀನು ಬೇಸರವಾಗ್ತಿರ್ಬೋದು. ಆದ್ದರಿಂದ ಸಹಜವಾಗಿ ನಿಮಗೆ ಈ ಸ್ವಂತ ಯೋಚನೆ ಬಂದಿರತಕ್ಕಂಥ, ಸ್ವಂತಿಗಿರ್ತಕ್ಕಂಥ, ಗಂತಿಂದ ಬರ್ ಬದುಕ್ತಕ್ಕಂಥ ಮಹಿಳೆಯರ ಬಗ್ಗೆ ನಿಮಗೆ ಒಂದಷ್ಟು ಸಿಟ್ಟು ಬಂದಿರ್ಬೋದು. ಆದ್ದರಿಂದ ಈ ಒಂದು ಪದವನ್ನು ಬಳಸಿದ್ದೀರಾ, ಅದಕ್ಕೆ ನೀವೇ ಅದಕ್ಕೆ ವಿವರಣೆ ಕೊಡಬೇಕು. ನೀವು ಒಂದು ಗೌರವಾನ್ವಿತ ಸ್ಥಾನದಲ್ಲಿದ್ದಂಥವರು, ನೀವು ಕೂಡ ಅನೇಕ ಪುಸ್ತಕಗಳನ್ನು ಓದ್ಕೊಂಡಿದ್ದೀರಾ, ಜನರ ಜೊತೆ ಬೆರ್ತಿದ್ದೀರಾ, ನೀವು ಜ್ಞಾನವನ್ನು ಈ ವಯಸ್ಸಲ್ಲೂ ಹೆಚ್ಚಿಸ್ಕೋಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿದೆ ಅಂತ ಅನೇಕ ಮಂದಿ ಹೇಳ್ತಾರೆ. ಅದೆಲ್ಲ ನಿಜವಾಗಿದ್ದರೆ ನೀವೇ ಇದಕ್ಕೆ ವಿವರಣೆ ಕೊಟ್ಬಿಟ್ಟು ಯಾವ ರೀತಿಯಲ್ಲಿ ಈ ಮಹಿಳೆಯರಿಗೆ ನೀವು ಸಮಜಾಯಿಷ ನೀಡ್ತೀರಾ, ಚುನಾವಣೆಯನ್ನು ಹೇಗೆ ಎದುರಿಸ್ತೀರಾ ಅಂತ ನೀವೇ ಹೇಳ್ಕೊಂಡ್ರೆ ಸಂತೋಷ.